ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಬಸ್ ಮಾಲೀಕರಿಗೂ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ಒಂದು ಆ, ಹೊಸ ಇದನ್ನ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದ ಬಸ್ ಮಾಲೀಕರ ಇತಿಹಾಸದಲ್ಲೇ ಇದೊಂದು ಪ್ರಥಮ ಹೆಜ್ಜೆ ಅಂತ ಹೇಳ್ಬೋದು. ನಾಳೆ ಮಹಿಳಾ ದಿನಾಚರಣೆ ಇದೆ. ನಮ್ಮ ಉದ್ದಿಮೆಯಲ್ಲಿ, ಅಂದ್ರೆ ಸಾರಿಗೆಗೆ ಸಂಬಂಧಪಟ್ಟಂತ ಉದ್ದಿಮೆ ಉದ್ದಿಮೆಯಲ್ಲಿ ಯಾರೇ ಮಹಿಳೆಯರಿರಲಿ, ಅವರನ್ನು ಗುರುತಿಸುವಂತ ಮೂಲಕ ಗುರುತಿಸುವ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದಲ್ಲಿ ಒಂದು ಮಹಿಳಾ ವಿಂಗ್ ಅನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಪದಾಧಿಕಾರಿಗಳೆಲ್ಲ ತೀರ್ಮಾನವನ್ನು ತೆಗೆದುಕೊಂಡಿದ್ವಿ. ನಾಳಿನ ಮಹಿಳಾ ದಿನಾಚರಣೆಗೆ ಇದು ಮಹಿಳೆಯರಿಗೆ ಕರ್ನಾಟಕ ಬ- ಬಸ್ ಮಾಲೀಕರ ಸಂಘದ ವತಿಯಿಂದ ಒಂದು ಕೊಡುಗೆಯನ್ನಾಗಿ ಕೊಡಬೇಕು ಅಂತ, ಮುಂದಿನ ದಿನಗಳಲ್ಲಿ ಇದಕ್ಕೊಂದು ವೈಸ್ ಪ್ರೆಸಿಡೆಂಟು ಮತ್ತು ಜನರಲ್ ಸೆಕ್ರೆಟರಿಯನ್ನು ನೇಮಿಸುವ ಮೂಲಕ, ಅದರ ಪದಾಧಿಕಾರಿಗಳನ್ನು ನೇಮಿಸುವ ಮೂಲಕ, ದೋ ಇದಕ್ಕೆ ಮಹಿಳೆಯರ ಒಂದು ಸಾರಿಗೆಗೆ ಸಂಬಂಧಪಟ್ಟಂತೆ ಕೂಡ ಮಹಿಳೆಯರು ಕೂಡ ಅದರ ಅವರ ಎಂಟರ್ಪ್ರಿನರ್ಶಿಪ್ ಅನ್ನ ಗುರುತಿಸುವ ಮೂಲಕ ನಾವು ಅವರಿಗೆ ಒತ್ತು ನೀಡಬೇಕು ಅಂತ ಹೇಳ್ಬಿಟ್ಟು ನಾವು ಆ, ಇವತ್ತೊಂದು ಡಿಸಿಷನ್ ತಗೊಂಡಿದ್ದೀವಿ. ಅದರಿಂದ ನಾಳೆ ಮಹಿಳೆಯರಿಗೆ ಮಹಿ- ಏನು ಈ ನಮ್ಮ ಸಾರಿಗೆ ಉದ್ದಿಮೆಯಲ್ಲಿ ಆ, ಈಗ ನಿರತರಾಗಿದ್ದಾರೆ, ಕಾರ್ಯನಿರತರಾಗಿ ಆಗಿದ್ದಾರೆ, ಅವ್ರಿಗೆ ಶುಭವನ್ನು ಕೋರ್ತಾ, ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ವೈಸ್ ಪ್ರೆಸಿಡೆಂಟು, ಜನರಲ್ ಸೆಕ್ರೆಟರಿ ಇದನ್ನ ನೇಮಿಸುವ ನೇಮಿಸುವ ಕಾರ್ಯವನ್ನ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಮಾಡುತ್ತೆ. ಧನ್ಯವಾದಗಳು.